ನಮಸ್ಕಾರ ವೀಕ್ಷಕರೇ, ನಾನು ಅನ್ವೇಷ್ ನಾಯಕ್. Hi Maski News channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ಇವತ್ತು ಮಸ್ಕಿ ಪಟ್ಟಣದ ಗ್ರಾಮ ಪಂಚಾಯಿತಿ ಮುಂದ್ಗಡೆ ನೋಡ್ತಾ ಇದ್ರೆ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರ ಸಂಘದ ವತಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸೊ ಇವರ ಬೇಡಿಕೆಗಳನ್ನ ಈಡೇರಿಸ್ತಾರ ಕಾದ್ ನೋಡ್ಬೇಕು.
ಬೇಡಿಕೆಗಳು ಈಡೇರಲೇಬೇಕು. ಗ್ರಾಮ ಪಂಚಾಯತ್ ಸಿಬ್ಬಂದಿನ ಬಾಕಿ ವೇತನ ಕೊಡ. ಎಲ್ಲಿವರೆಗೆ ಹೋರಾಟ?
ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾರ್ಮಿಕರಿಗೆ ವೇತನ ನೀಡದಿರುವ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಧಿಕ್ಕಾರ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? CITU ಜಿಂದಾಬಾದ್, ಜಿಂದಾಬಾದ್.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಗ್ರಾಮ ಪಂಚಾಯತ್ ಸಿಬ್ಬಂದಿಗಳ ಬಾಕಿ ವೇತನ ಕೊಡದಂತ PDO ಅಧಿಕಾರಿಗಳಿಗೆ, ಗ್ರಾಮ ಪಂಚಾಯತಿ ಸಿಬ್ಬಂದಿಗಳ ವೇತನ ಕೊಡ್ತಕ್ಕಂಥ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಬೇಕೇ ಬೇಕು.
ಇವತ್ತು ಗ್ರಾಮ ಪಂಚಾಯತಿ ಮುಂದ್ಗಡೆ ಪ್ರತಿಭಟನೆ ಮಾಡ್ತಾ ಇದ್ರೆ ಯಾವ ಒಂದು ಕಾರಣಕ್ಕಾಗಿ, ಏನ್ ಸಮಸ್ಯೆಗಳಾಗಿದೆ?
ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರ ಸಂಘ CITU ಸಂಯೋಜಿತ ಮಸ್ಕಿ ತಾಲೂಕು ಗ್ರಾಮ ಪಂಚಾಯತಿಗಳಲ್ಲಿ ದುಡಿಯುವಂಥ ವಾಟರ್ ಮ್ಯಾನ್ಗಳು, ಸ್ವಚ್ಛತಾಗಾರರು, ಪಿವಾನ್ರು, ಬಿಲ್ ಕಲೆಕ್ಟರ್ಗಳು, ಡಾಟಾ ಎಂಟ್ರಿ ಆಪ್ರೇಟ್ರು, ಸ್ವಚ್ಛತಾ ವಾಹಿನಿ ಡ್ರೈವರ್ಗಳಿಗೆ ಬಾಕಿ ವೇತನ ಮತ್ತು ಪ್ರತಿನಿತ್ಯ ಧ್ವಜಾರೋಹಣ ಮಾಡುವಂಥ ಬಾಕಿ ವೇತನಗಳು, ಸಿಬ್ಬಂದಿಗಳಿಗೆ ಪ್ರತಿ ತಿಂಗಳ 5ನೇ ತಾರೀಕಿನೊಳಗಡೆ ವೇತನ ಆಗುವಂಥದ್ದನ್ನು ನಾವು ಈ ಒಂದು ಬೇಡಿಕೆಗಳನ್ನಿಟ್ಟುಕೊಂಡು ಈ ಒಂದು ಮನವಿ ಪತ್ರ ಕೊಡಲು ಈಗ ತಾಲೂಕು ಪಂಚಾಯತಿ ಕನಿಷ್ಠ ವೇತನ 31,000 ರೂಪಾಯಿ, ದುಡಿಯುವ ಕಾರ್ಮಿಕ ವರ್ಗಕ್ಕೆ ಕನಿಷ್ಠ ವೇತನ 31,000 ರೂಪಾಯಿ ನಿಗದಿ ಮಾಡಬೇಕಾಗಿ ನಾವು ಒತ್ತಾಯಿಸಿ ಈ ಒಂದು ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ.
ಹಿಂದೆ ಹಲವು ಬಾರಿ ಮನವಿ ಮಾಡಿದ್ರ ನಿಮ್ಮ ಬೇಡಿಕೆಗಳು ಈಡೇರಿಸಿ?
ಹಿಂದೆ ಸಾಕಷ್ಟು ಸಲ ನಾವು ಮನವಿ ಪತ್ರಗಳನ್ನು ಕೊಟ್ಟು ರಾಜ್ಯದಾದ್ಯಂತ ನಾವು ಹೋರಾಟಗಳನ್ನು ಹಮ್ಮಿಕೊಂಡಿದ್ದೀವಿ. ಆದರೂ ಇವತ್ತಿನವರೆಗೂ ಸರ್ಕಾರದಿಂದ ಕನಿಷ್ಠ ವೇತನ 31,000 ರೂಪಾಯಿ ನಿಗದಿಪಡಿಸಬೇಕಾಗಿ ನಾವು ಗ್ರಾಮ ಪಂಚಾಯತಿ ನೌಕರ ಸಂಘ ಇಡೀ ರಾಜ್ಯದಾದ್ಯಂತ ಹೋರಾಟವನ್ನು ಮಾಡಿದರು. ಸರ್ಕಾರ ಇವತ್ತಿನವರೆಗೆ ಗ್ರಾಮ ಪಂಚಾಯತಿ ನೌಕರಸ್ಥರಿಗೆ 31,000 ರೂಪಾಯಿ ಕನಿಷ್ಠ ವೇತನವನ್ನು ನೀಡುತ್ತಿಲ್ಲ. ಯಾಕಂದರೆ ಇವತ್ತು ದಿನ ಬೆಳಕರೆದ್ರ ಗಗನಕ್ಕೇರೈತೆ. ಇಂದಿನ ದಿನಮಾನದ ಒಂದು ಸೂಚ್ಯಂಕಗಳು ತರಕಾರಿಗಳಾಗಿರ್ಬೋದು, ಮಾರುಕಟ್ಟೆಯಲ್ಲಿ ಏನೇ ತೆಗೆದುಕೊಳ್ಳೋಕೆ ಹೋದ್ರೆ ನಮಗೆ ದುಡಿಯುವಂಥ ಕಾರ್ಮಿಕರಿಗೆ ಅನ್ಯಾಯವಾಗೋದ್ರಿಂದ ಕನಿಷ್ಠ ವೇತನ 31,000 ರೂಪಾಯಿ ಕೊಡಬೇಕಾಗಿ ನಾವು ಹೋರಾಟವನ್ನು ಮಾಡಿ ಮನವಿ ಪತ್ರಗಳನ್ನು ಕೊಟ್ಟಿದ್ದೀವಿ.
ಮುಂದಿನ
ದಿನಮಾನದಲ್ಲಿ ನಾವು ಈಗ ತಾಲೂಕು ಪಂಚಾಯತಿಗಳ ಮುಂದೆ ಹೋರಾಟ ಮಾಡಿವಿ, ಮುಂದೆ ಜಿಲ್ಲಾ ಪಂಚಾಯತಿಗಳ ಮುಂದೆ ಹೋರಾಟ ಮಾಡಿ ರಾಜ್ಯದಾದ್ಯಂತ ಹೋರಾಟಕ್ಕೆ ಕರೆಯನ್ನು ನೀಡಬೇಕಂತ ನಮ್ಮ ರಾಜ್ಯ ಅಧ್ಯಕ್ಷರಾಗಿರುವಂಥ MB ನಾಡಗೌಡರು ಅವರ ಒಂದು ನೇತೃತ್ವದಲ್ಲಿ ಈಗಾಗಲೇ ಒಂದು ಸಭೆಯನ್ನು ಮಾಡಿ ಮುಂದಿನ ಹೋರಾಟಕ್ಕೆ ನಾವು ಗ್ರಾಮ ಪಂಚಾಯತಿ ನೌಕರಸ್ಥರೆಲ್ಲರೂ ತಯಾರಾಗ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ. ಧ್ವಜಾರೋಹಣದ ಚಾಲ್ತಿ ಮತ್ತು ಬಾಕಿ ಗೌರವಧನ ಕೂಡಲೇ ಕೊಡಬೇಕು. ಗ್ರಾಮ ಪಂಚಾಯಿತಿಯಲ್ಲಿ ಅನುಮೋದನೆಗೊಂಡ ಸಿಬ್ಬಂದಿಯನ್ನು ಖಾಲಿ ಇರುವ ಹುದ್ದೆಗೆ ಬಡ್ತಿ ನೀಡುವುದು.
ದೇಶಾದ್ಯಂತ ಕೂಡ ಕಾರ್ಮಿಕ ಸಂಘಟನೆಗಳು ಮುಷ್ಕರ ಇದೆ. ಅದರ ಭಾಗವಾಗಿಯೇ ಇದು ಕೂಡ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಈಗ ನಮ್ಮ ಗ್ರಾಮ ಪಂಚಾಯತಿಗಳಿಂದ ಈ ನಮ್ಮ ತಾಲೂಕು ಪಂಚಾಯತಿಗೆ ಏನು ಇವತ್ತು ತಾವು ಬೇಡಿಕೆಗಳನ್ನು ಇಟ್ಟಿದ್ದೀರಿ, ಈ ನಮ್ಮ ಹಂತದಲ್ಲಿ ಬಗೆಹರುವಂಥ ಕೆಲವೊಂದಿಷ್ಟು ಬೇಡಿಕೆಗಳು ಇದರಲ್ಲಿದ್ದಾವೆ. ಕೆಲವೊಂದಿಷ್ಟು ಬೇಡಿಕೆಗಳು ಸರ್ಕಾರದ ಮಟ್ಟದಲ್ಲಿ ಇರುವುದರಿಂದ ನಮ್ಮ ಹಂತದಲ್ಲಿ ಇರುವಂಥ ಬೇಡಿಕೆಗಳಿಗೆ ತಾವು ಈಗಾಗಲೇ ಏನು ತಾವು ಈ ಪ್ರತಿನಿಧಿಗಳಾಗಿರ್ಬೋದು ಮತ್ತು ನಮ್ಮೆಲ್ಲ ಈಗ ಗ್ರಾಮ ಪಂಚಾಯತಿಗಳೆಲ್ಲ ಕರವಸೂಲಿಗತರಾಗಿರ್ಬೋದು, BOಗಳಾಗಿರ್ಬೋದು, ಇನ್ನಿತರ ಎಲ್ಲ ಸಿಬ್ಬಂದಿಗಳು ಕರೆದು ನಾವು ಸುಮಾರು ಒಂದು ಸಭೆಗಳನ್ನು ಮಾಡಿದ್ದೀವಿ. ಈ ಗ್ರಾಮ ಪಂಚಾಯತಿಗಳಿಗೆ ಸಂಬಂಧಪಟ್ಟಂಗೆ ಬಾಕಿ ವೇತನ ಪಾವತಿ ಮಾಡೋದಾಗಿರ್ಬೋದು, 15 ಹಣಕಾಸು ಏನು ನಮಗೆ ರಿಸರ್ವ್ ಫಂಡು ಈ ಸಿಬ್ಬಂದಿ ವೇತನಕ್ಕೆ ಮಾಡಬೇಕಾಗಿದೆ, ನೀರುಗಂಟೆಗಳಿಗಾಗಿರ್ಬೋದು ಅಥವಾ ನಮ್ಮ ಸ್ವಚ್ಛತೆಗಾರರಿಗಾಗಿರ್ಬೋದು, ಅವರಿಗೆ ಮಾಡುವಂಥ ವೇತನ ಕೂಡ ನಾವು ಅದನ್ನು ಮಾಡ್ತಾ ಬಂದಿದ್ದೀವಿ. ಇನ್ನೂ ಯಾವ ಪಂಚಾಯತಿಗಳಲ್ಲಿ ಆಗಿಲ್ಲ, ಆ ಪಂಚಾಯತಿಗಳ ಗಮನಕ್ಕೆ ತರೋ ಒಂದು ಕೆಲಸ ಮಾಡ್ತೀವಿ. ಅದೇ ಥರ ಈಗ ನಮ್ಮ ಪಂಚಾಯತಿಗಳಲ್ಲಿ ಸಿಬ್ಬಂದಿಗಳ ಏನು ಅನುಮೋದನೆಗೊಂಡ ಸಿಬ್ಬಂದಿಗಳು ಖಾಲಿ ಇರುವ ಹುದ್ದೆಗಳಿಗೆ ಬಡ್ತಿ ಕೊಡೋದಾಗಿರ್ಬೋದು, ಆಮೇಲೆ ಇನ್ನೊಂದು ಯಾವುದು ಗ್ರ್ಯಾಚ್ಯುಟಿ ಕೊಡೋದಾಗಿರ್ಬೋದು, ಅವೆಲ್ಲ ಕೂಡ ನಾವು ಈಗ ಸುಮಾರು ದಿನಗಳಿಂದ ನಾವೇ ಫಾಲೋ ಅಪ್ ಮಾಡ್ತಾ ಇದ್ದೀವಿ. ನಮ್ಮ ತಾಲೂಕು ಪಂಚಾಯತಿಯಿಂದ ಸುಮಾರು ಮೀಟಿಂಗ್ಗಳನ್ನು ಮಾಡಿದ್ದೀವಿ. ಇನ್ನು ಯಾವ ಪಂಚಾಯತಿಯಲ್ಲಿ ಅದು ಆ ಸೌಲಭ್ಯ ಅವರಿಗೆ ಸಿಕ್ಕಿಲ್ಲ, ಅದನ್ನು ಕೊಡ್ಸೋಕ್ಕೆ ನಾವು ಸಂಪೂರ್ಣವಾದ ನಮ್ಮದು ಬೆಂಬಲ ಇರ್ತದೆ. ಆಮೇಲೆ ಅದು ಕೊಡಬೇಕಾದ್ರೆ ನಾವು ಏನು ಆದೇಶಗಳನ್ನು ಮಾಡಬೇಕು, ಈ ತಾಲೂಕು ಪಂಚಾಯತಿಯಿಂದ ಆದೇಶಗಳನ್ನು ನಾವು ಮಾಡ್ತೀವಿ ಅಂತ ಈಗ ಹೇಳ್ತಾ ಇದ್ದೀವಿ.